ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಿಮ್ಮ ನಿಮ್ಮ ಮನಸ್ಸನ್ನು, ನಮ್ಮ ಆಲೋಚನಾ ತರಂಗಗಳನ್ನು, ನಮ್ಮ ಚಿಂತನಾ ಶಕ್ತಿಯನ್ನು ನಾವು ಆದಷ್ಟು ಮಟ್ಟಿಗೆ ಮೇಲಕ್ಕೆ, ಉನ್ನತ ಮಟ್ಟಕ್ಕೆ ಎತ್ತಿ ನಿಮ್ಮ ವೈಯಕ್ತಿಕ ಜೀವನ ಮತ್ತು ನಿಮ್ಮ ಪ್ರೊಫೆಷನಲ್ ಲೈಫ್, ನಿಮ್ಮ ಈ ಸೌಹಾರ್ದ ಸಹಕಾರಿ ಈ ಒಂದು ಸಂಸ್ಥೆಯ ಸಿಬ್ಬಂದಿಗಳಾಗಿ ನಿಮ್ಮ ಪ್ರೊಫೆಷನಲ್, ನಿಮ್ಮ ಕರ್ತವ್ಯ ನಿಷ್ಠೆ ಇದನ್ನು ಮೇಲೆ ಎತ್ತುವುದಕ್ಕೋಸ್ಕರ ಈ ಒಂದು ಕಾರ್ಯಾಗಾರವನ್ನು ಯೋಜಿಸಲಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ನೋಡಿ, ಇದೊಂದು ಸಹಕಾರ. ನಾವೆಲ್ಲ ಮನುಷ್ಯರು, ಪರಸ್ಪರ ಸೌಹಾರ್ದ ಸಹಕಾರದಿಂದ ಬಾಳುವುದು, ಸೌಹಾರ್ದ ಸಹಕಾರದಿಂದ ಒಂದು ಮಹಾನ್ ಯೋಜನೆಯನ್ನು ಸಮಾಜದಲ್ಲಿ ಈ ಥರ ಬೇರೆ ಬೇರೆ ಕೋಆಪರೇಟಿವ್ ಸೊಸೈಟಿಯನ್ನು ನಿರ್ಮಿಸಿ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಭಾಗದ ಈ ಕೋಆಪರೇಟಿವ್ ಮೂವ್ಮೆಂಟಿಂದ ಬಂದವರು ಇಲ್ಲಿ ಸೇರಿದ್ದೀರಿ. ನಾವು ಮುಖ್ಯವಾಗಿ ಅರ್ಥ ಮಾಡಿಬಿಟ್ಕೊಳ್ಬೇಕಂತ ಹೇಳಿದ್ರೆ, ಪರಸ್ಪರ ಸಹಕಾರ ಎಂಬುದು ನಮ್ಮ ಸಮಾಜ ಜೀವನದಲ್ಲೇ ಆಗಲಿ, ಕುಟುಂಬ ಜೀವನದಲ್ಲೇ ಆಗಲಿ ಮತ್ತು ನಿಮ್ಮ ವೃತ್ತಿಪರ ಜೀವನದಲ್ಲೇ ಆಗಲಿ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಒಂದು ವಿಷಯ. ಪರಸ್ಪರ ಸಹಕಾರ ಅಂತ ಅರ್ಥ ಮಾಡಿಕೊಳ್ಬೇಕಾಗಿದ್ರೆ ಪರಸ್ಪರ ಅಸಹಕಾರ ಕೊಡುವುದೇ, ಪರಸ್ಪರ ಒಳ್ಳೆಯದಕ್ಕಾಗಲಿ ಯಾವುದಕ್ಕೂ ನಮ್ಮ ಅಸಹಕಾರ, ನೆಗೆಟಿವ್ ಥಿಂಕಿಂಗ್, ನಾನ್ ಕೋಆಪರೇಷನ್. ಮತ್ತೊಂದು ಶಬ್ದ ಇದೆ, ಸೌಹಾರ್ದ. ಎಲ್ಲರ ಹೃದಯವಂತಿಕೆ ಏನಿದೆ ಪ್ರತಿಯೊಬ್ಬ ಮನುಷ್ಯನಲ್ಲಿ, ಆ ಹೃದಯವಂತಿಕೆಯ ಪರಸ್ಪರ ಹೊಂದಾಣಿಕೆ ಇದೆ ಅಲ್ವಾ? ಪರಸ್ಪರ ಅರ್ಥ ಮಾಡಿ ಒಬ್ಬರನ್ನೊಬ್ಬರು ನಾವು ಒಂದು ಅಫೆಕ್ಷನ್, ಪ್ರೀತಿ, ವಿಶ್ವಾಸ ಇಂದ ಇರುವಂಥದ್ದು ಜೀವನದಲ್ಲಿ ಅತ್ಯಂತ ಅವಶ್ಯಕ. ಇದು ಸೌಹಾರ್ದ ಎಂಬುದು ಮನುಷ್ಯ ಸಂಬಂಧದಲ್ಲಿ ನಾವು ಕಂಡುಕೊಳ್ಳಬೇಕಾಗಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಒಂದು ಅಂಶ. ಎಲ್ಲ ರೀತಿಯ ಕ್ಲೇಶಗಳು, ಎಲ್ಲ ರೀತಿಯ ವಿಕೋಪಗಳು, ಎಲ್ಲ ರೀತಿಯ ಋಣಾತ್ಮಕ ನಕಾರಾತ್ಮಕ ಭಾವನೆಗಳಿಗೆ ಕಾರಣ ಸೌಹಾರ್ದದ ಸಂಸ್ಕಾರ, ಸೌಹಾರ್ದದ ಒಂದು ಟ್ರೈನಿಂಗ್, ತರಬೇತಿ ಜೀವನದಲ್ಲಿ, ಮನೆಯಲ್ಲೇ ಆಗಲಿ, ಮೀಡಿಯಾದ ಮೂಲಕ ಆಗಲಿ, ಅಥವಾ ಶಿಕ್ಷಣದ ಮೂಲಕ ಆಗಲಿ, ಈ ಥರದ ಶಿಬಿರಗಳಿಂದ ನಾವು ಕಲಿಬೇಕಾಗಿರ್ತಕ್ಕಂಥದ್ದು ಹೇಗೆ ಅಂತ ಹೇಳಿದ್ರೆ, ಪರಸ್ಪರ ಸಹಕಾರ ಸೌಹಾರ್ದದಿಂದ ಬಾಳಲಿಕ್ಕೆ ಕಲಿಬೇಕು ಅಂತ. ಈಗ ಇದು ತಮ್ಮದೊಂದು ಕೋಆಪರೇಟಿವ್ ಮೂವ್ಮೆಂಟು, ಕೋಆಪರೇಟಿವ್ ಸೊಸೈಟಿಗಳು, ಅದಕ್ಕೆ ಸರ್ಕಾರ ತನ್ನದೇ ಆದ ರೀತಿಯ ನಿಯಮಾವಳಿಗಳನ್ನು ನಿರ್ಮಿಸಿದೆ, ನಿರ್ಧರಿಸಿದೆ. ಅದಕ್ಕೆ ತಕ್ಕಂತೆ ನೀವು ಬೇರೆ ಬೇರೆ ರೀತಿಯ ಸಹಕಾರಿ ಸಂಸ್ಥೆಗಳನ್ನು ಹುಟ್ಟಾಕ್ಬಿಟ್ಟು ಅದನ್ನು ನಡೆಸ್ಕೊಂಡು ಪ್ರತಿಯೊಂದರಲ್ಲಿ ಈಗ ಹಾಲು ಮಾರಾಟ ಮಾಡೋರು ಒಕ್ಕೂಟ ಅಂತ ಎಲ್ಲರೂ ಕೂಡ ಹಾಲನ್ನು ಒಂದು ಕಡೆ ಸೇರಿಸಿದ್ರಿಂದ ಕೊಡುವುದರಿಂದ ಹಾಲಿನ ಉತ್ಪನ್ನ ಎಷ್ಟು ಹೆಚ್ಚಾದರೂ ಕೂಡ ಅದನ್ನು ಶೇಖರಿಸಿ ಎಲ್ಲರಿಗೂ ಕೂಡ ಇಡೀ ಜಿಲ್ಲೆಗೆ ಅದು ತಲುಪುವಂತೆ ಡಿಸ್ಟ್ರಿಬ್ಯೂಟ್ ಮಾಡುವಂತೆ ಮಾಡಿ, ಯಾರು ಅದರ ಉತ್ಪಾದನೆ ಮಾಡಿದಾರೋ ಅವರಿಗೆ ಬೇಕಾಗಿರ್ತಕ್ಕಂತಹ ಅವಶ್ಯಕ ಮತ್ತು ಒಳ್ಳೆ ಬೆಲೆ ಸಿಕ್ಕುವಂತೆ ಮಾಡಿ, ಅದಲ್ಲದೆ ಹಾಲು ಎಲ್ರಿಗೂ ಕೂಡ ಯೋಗ್ಯ ಬೆಲೆಗೆ ಉತ್ತಮ ದರ್ಜೆ ಹಾಲು ತಲುಪುವಂತೆ ಮಾಡುವಂಥದ್ದು ಒಂದು, that is one cooperative movement. ಅದು ಗುಜರಾತ್ನಲ್ಲಿ ಪ್ರಾರಂಭ ಆಗಿ ಈಗ ಪ್ರತಿ ರಾಜ್ಯ ರಾಜ್ಯದಲ್ಲಿ, ಜಿಲ್ಲೆ ಜಿಲ್ಲೆಗಳಲ್ಲಿ ಕೂಡ ತುಂಬ ಪ್ರಖ್ಯಾತವಾಗಿದೆ, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಹಾಗೆಯೇ ಈ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ಬೆಂಗಳೂರು ತಾವೆಲ್ಲರೂ ಸೇರಿ ಈ ಒಂದು ಕೋಆಪರೇಟಿವ್ ಮೂವ್ಮೆಂಟ್ ಅಲ್ಲಿ ಭಾಗವಹಿಸ್ತಾ ಇದ್ದೀರಿ. ಕೆಲವರು ಇಂತಹ ಈ ಸಂಘ ಸಂಸ್ಥೆಗಳಲ್ಲಿ ಸಿಬ್ಬಂದಿಗಳಾಗಿದ್ದವರು ಇಲ್ಲಿ ಸೇರಿದ್ದೀರಿ. ತಾವು ಕೂಡ ಇದರ ಬಗ್ಗೆ ಆಮೂಲಾಗ್ರವಾಗಿ ಚಿಂತನೆ ಮಾಡಿ ಇವರೆಲ್ಲರೂ ಸೇರಿ ನಿಮ್ಮ ವೈಯಕ್ತಿಕ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಮೌಲ್ಯಗಳನ್ನು, ನಿಮ್ಮ ವೃತ್ತಿಪರ, ನಿಮ್ಮ ಕರ್ತವ್ಯ, ನಿಮ್ಮ ಅಫಿಷಿಯಲ್ ಡ್ಯೂಟಿ ಏನಾಗಿದೆ, ಸಿಬ್ಬಂದಿಯಾಗಿ ನೀವು ಕೆಲಸ ಮಾಡೋದನ್ನು ಕೂಡ, ಅದು ಕೂಡ ಅದರಲ್ಲಿ ನೈಪುಣ್ಯತೆ, ಅದರಲ್ಲಿ ಕೌಶಲ, ಅದರಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಎಲ್ಲ ಮಾಹಿತಿಗಳು, ಇದನ್ನೆಲ್ಲ ಕೊಡುವುದಕ್ಕೆ ಈ ಒಂದು ಶಿಬಿರವನ್ನು, 2 ದಿವಸದ ಶಿಬಿರವನ್ನು ಇಂಥ ಒಂದು ಪವಿತ್ರವಾಗಿರ್ತಕ್ಕಂತಹ ಒಂದು ಔಚಿತ್ಯಪೂರ್ಣವಾಗಿರ್ತಕ್ಕಂಥ ಈ ರಾಮಕೃಷ್ಣ ನೈತಿಕ ಮತ್ತು ಆಧ್ಯಾತ್ಮಿಕ ಸಂಸ್ಥೆ, ರಾಮಕೃಷ್ಣ ಆಶ್ರಮದ ಒಂದು ಅಂಗಸಂಸ್ಥೆ ಇದು. ಇಲ್ಲಿ ನೀವು ನೆರವೇರಿಸ್ತಾ ಇದ್ದೀರಿ. ಈ ನಿಮ್ಮ 2 ದಿವಸದ ಏನು ತರಬೇತಿ ಶಿಬಿರ ಅರ್ಥಪೂರ್ಣವಾಗಿರಲಿ. ಪ್ರತಿಯೊಂದು ನಿಮ್ಮ ಈ ಒಂದು ತರಬೇತಿಯ ಏನು ಕ್ಲಾಸಸ್ ಇದೆ ಅದೆಲ್ಲ ನೋಡಿದೆ, ಒಂದು ಬೇರೆ ಬೇರೆ ಥರದ ಬೇರೆ ಬೇರೆ ವಿಷಯದಲ್ಲಿ ಎಕ್ಸ್ಪರ್ಟೈಸ್ ಇದ್ದವರೆಲ್ಲ ಮಾತಾಡ್ತಾ ಇದ್ದಾರೆ. ತಾವು ಏಕಾಗ್ರತೆಯಿಂದ ಆಲಿಸಿ ಏನು ಪಡ್ಕೊಂಡು ನಿಮ್ಮ ಜೀವನದಲ್ಲಿ ಇದನ್ನು ತರಬೇಕಾ ಅದನ್ನು ಮಾಡುವ ನಿಮಗೆ ಸನ್ಮತಿ ಸದ್ಬುದ್ಧಿ ಭಗವಂತ ಕರುಣಿಸಲಿ. ಮತ್ತು ಈ ಸಂಸ್ಥೆ ರಿಮ್ಸೆ ಅಂತ ಕರೀತಾರೆ, Ramakrishna Institute of Moral and Spiritual Education, ಇದರದ್ದೇ ಆದ ರೂಟೀನ್ ಇದೆ. ಇಲ್ಲಿಯ ಶಾಂತಿ, ಇಲ್ಲಿಯ ನಿಯಮಾವಳಿ, ಇಲ್ಲಿಯ ಸ್ವಚ್ಛತೆ, ಡೈನಿಂಗ್ ಹಾಲಲ್ಲಿ ನಿಮಗೆ ಆರೋಗ್ಯಕರವಾದ, ಸಾಧ್ಯವಾದಷ್ಟು ರುಚಿಕರವಾದ ಆಹಾರ, ಊಟ ತಿಂಡಿಯ ವ್ಯವಸ್ಥೆ ಮಾಡಲಾಗ್ತದೆ. ಒಂದು ದಿವಸ ಉಳ್ಕೊಳ್ಳುವ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಇನ್ನು ಮಾತೆಯವರಿಗೆ, ಸ್ತ್ರೀಯರಿಗೆ ಇನ್ನೊಂದು ಕಡೆ ಉಳ್ಕೊಳ್ಳುವ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಆದ್ದರಿಂದ ಯಾರೆಲ್ಲರೂ ಇದರಲ್ಲಿ ಭಾಗವಹಿಸ್ತಾರ, ಇದನ್ನು ತಾವು ಅರ್ಥಪೂರ್ಣವಾಗಿ ಆಸಕ್ತಿಯಿಂದ, ಏಕಾಗ್ರತೆಯಿಂದ, ಸಮರ್ಪಣಾ ಮನೋಭಾವದಿಂದ ಭಾಗವಹಿಸಿ ಇದರ ಪ್ರಯೋಜನ ಪಡೆಯಿರಿ. ಮತ್ತು ಅದರ ಜೊತೆ ಜೊತೆಗೆ ಈ ಸಂಸ್ಥೆಯ ಹೆಸರು ರಾಮಕೃಷ್ಣ ಆಧ್ಯಾತ್ಮಿಕ ಮತ್ತು ನೈತಿಕ ಸಂಸ್ಥೆ. ರಾಮಕೃಷ್ಣರ ಒಂದು ಭಾವಚಿತ್ರ ಮೂರ್ತಿ ಇದೆ. ರಾಮಕೃಷ್ಣ ಪರಮಹಂಸರು ಯಾರಪ್ಪ, ಅವರ ಮಹಾತ್ಮ್ಯ ಏನು ಎಂಬುದನ್ನು ಯತ್ಕಿಂಚಿತ್ತಾಗಿ ತಿಳಿಯುವ ಪ್ರಯತ್ನ ಮಾಡಿ. ಇಲ್ಲಿಯ ಪಕ್ಕದಲ್ಲಿ ಈ ಕಾಂಪೌಂಡ್ ಆಚೆ ಕಡೆ ಇಲ್ಲಿಂದ ನಡ್ಕೊಂಡು ಹೋದರೆ ಒಂದು 5-10 ನಿಮಿಷದಲ್ಲಿ ರಾಮಕೃಷ್ಣ ಆಶ್ರಮ ಇದೆ. ಅಲ್ಲಿ ಕೂಡ ಸಾಧ್ಯವಾದರೆ ಭೇಟಿ ಕೊಡಿ. ಅಲ್ಲಿಯ ಪುಸ್ತಕ ಮಳಿಗೆ ಇದೆ, ಅಲ್ಲಿ ದೇವಸ್ಥಾನ ಇದೆ, ಅಲ್ಲಿ ಲೈಬ್ರರಿ ಇದೆ, ನೋಡಬಹುದು. ಈ ಒಂದು ನಿಮಗೆ ಸಿಕ್ಕಿದ ಅವಕಾಶದಲ್ಲಿ ರಾಮಕೃಷ್ಣ ವಿವೇಕಾನಂದ ಈ ಭಾವಧಾರೆ, ಈ ಸಂಚಲನೆ, ಈ ಸಂಸ್ಥೆಗಳು ಏನು ಅಂತ ಇದರ ಯತ್ಕಿಂಚಿತನ್ನು ತಿಳಿಯುವಂಥ ಒಂದು ಪ್ರಯತ್ನ ಮಾಡಿ. ಮತ್ತು ನಿಮ್ಮ ಈ ಶಿಬಿರ ಸಾರ್ಥಕವಾಗಲಿ, ಯಶಸ್ವಿಯಾಗಲಿ, ನಿಮ್ಮೆಲ್ಲರಿಗೂ ಕೂಡ ಇದರಿಂದ ಪ್ರಯೋಜನವಾಗಲಿ ಅಂತ ಹಾರೈಸ್ತಾ.
ನಮ್ಮೆಲ್ಲರಿಗೂ ಮಾರ್ಗದರ್ಶನ ನೀಡಿರತಕ್ಕಂತಹ ರಾಮಕೃಷ್ಣ ಆಶ್ರಮದ ಮಾನ್ಯ ಅಧ್ಯಕ್ಷರಾದ ಶ್ರೀ ಮುಕ್ತಿದಾನಂದ ಜಿ ಸ್ವಾಮೀಜಿಯವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನಮ್ಮೆಲ್ಲ ಸಹಕಾರಿಗಳ ದಾವಾ ಪಂಚಾಯಿತಿ ನ್ಯಾಯಾಲಯ, ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಮಿತ್ತ ಬೆಂಗಳೂರು ಇವರು ತಮ್ಮ ಅತಿಥಿ ಭಾಷಣವನ್ನು ನಡೆಸ್ಕೊಡ್ಬೇಕಂತೇಳಿ ಕೇಳ್ಕೊತೀನಿ.
ಶ್ರೀ ಜಿ ನಂಜನಗೌಡರವರಿಗೆ, ಸಹಕಾರ ಸಂಘಗಳ ಅಪರ ನಿಬಂಧಕರಾದ ಶ್ರೀ ಸಿ.ಎನ್. ಪರಶಿವಮೂರ್ತಿರವರಿಗೆ, ರಾಮಕೃಷ್ಣ ನೈತಿಕ ಮತ್ತು ಆಧ್ಯಾತ್ಮಿಕ ಶಿಕ್ಷಣ ಸಂಸ್ಥೆ ಇದರ ಮಾನ್ಯ ಸಂಚಾಲಕರಾದ ಶ್ರೀ ಮಹಾ ಮೇದಾನಂದ ಸ್ವಾಮೀಜಿರವರಿಗೆ, ಶಿಕ್ಷಣ ನಿಧಿ ಸಲಹಾ ಸಮಿತಿ ಸದಸ್ಯರಾದ ಶ್ರೀ ಎಚ್.ವಿ. ರಾಜೀವ್ ರವರಿಗೆ ಹಾಗೂ ನನ್ನ ಸಹ ಉದ್ಯೋಗಿಯಾದಂತಹ ಉಪನಿಬಂಧಕರಾದ. ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ just same old bookish knowledge ಬದಲು ಇವಾಗಿನ ಲೇಟೆಸ್ಟ್ ಅಪ್ಡೇಟ್ಸ್ ಏನಿದೆ, ನಾವು ಆ ಅಪ್ಡೇಟ್ಸ್ನ ತಿಳ್ಕೊಂಡು ಕೆಲಸ ಮಾಡಿದ್ರೇನೆ ನಾವು ಸಕ್ಸೀಡ್ ಆಗೋದಕ್ಕಾಗೋದು. ಇಲ್ಲ ಅಂತಂದ್ರೆ ನಾವು ಇರೋ ಜಾಗದಲ್ಲೇ ಹಾಗೆ ಇದ್ಬಿಡ್ತೀವಿ. ಸೊ ನಾನು ಕೆಲವೊಂದು ಮೇಜರ್ ಕರೆಂಟ್ ಈವೆಂಟ್ಸ್ ನೋಡಿದಾಗ AI ಬಗ್ಗೆ ಇದೆ, ChatGPT, Gemini app, so ಇದ್ರ ಬಗ್ಗೆ ಎಲ್ಲ ನಿಮಗೆ ತರಬೇತಿ ಮಾಡ್ತಿದ್ದಾರೆ. ಸೊ ಆಕ್ಚುಲಿ ಈ ವಿಷಯಗಳು ನೋಡ್ತಿದ್ರೇನೆ ನನಗೆ ತುಂಬಾ ಖುಷಿ ಆಯಿತು. ಸೊ ಕೆಲವೊಂದು ವಿಷಯಗಳು ಆಕ್ಚುಲಿ ನನಗೂ ಅಟೆಂಡ್ ಮಾಡ್ಲಿಕ್ಕೆ ಇಷ್ಟ ಇದೆ. ಏನಾದರೂ ಆನ್ಲೈನ್ ಲಿಂಕ್ ಇದ್ರೆ ಇದೆಯಾ ಸರ್?
ಸಹಕಾರಿ ಟಿವಿ ಇದೆ ಮೇಡಮ್, recording ಮಾಡ್ತಾರೆ.
TV, okay, okay, recording ಮತ್ತೆ ನಾನು ಕೂಡ ನೋಡ್ತೀನಿ, ಯಾಕಂದ್ರೆ ಸುಮಾರು ಒಳ್ಳೊಳ್ಳೆ ವಿಷಯಗಳಿದ್ದಾವೆ.
recording.
ಹಾಗೆ ಸಂಪನ್ಮೂಲ ವ್ಯಕ್ತಿಗಳೇನಿದ್ದಾರೆ ಎಲ್ಲ ಒಬ್ರಿಗಿನ ಒಬ್ರು ತುಂಬಾ ನಾಲೆಜಬಲ್ ಪರ್ಸನ್ಸ್ ಇದ್ದಾರೆ. ಸೊ ನಾನೇನ್ ಹೇಳೋದಂದ್ರೆ, ಈ ತರಬೇತಿ ಕಾರ್ಯಕ್ರಮನ ನೀವು ಅಟ್ ಮೋಸ್ಟ್ ಯೂಸ್ ಮಾಡ್ಕೋಬೇಕು. ಸೊ ಇಲ್ಲಿ ನೀವು ಬಂದಿದ್ದೀರಿ, 2-3 ಡೇಸ್ ಏನ್ ಟ್ರೈನಿಂಗ್ ಬಂದಿದ್ದೀರಿ, ಫಸ್ಟ್ ಆಫ್ ಆಲ್ ಈ ಪ್ಲೇಸ್ ಏನ್ ಸೆಲೆಕ್ಟ್ ಮಾಡಿದಾರಲ್ಲ, that is so beautiful. ಇಂಥ ಒಂದು ಪವಿತ್ರ ಸ್ಥಾನದಲ್ಲಿ ನಿಮ್ಗೆಲ್ಲ ಟ್ರೈನಿಂಗ್ ಸಿಗ್ತಿದೆ, ಅದೆಲ್ಲ ನಿಮ್ಮ ಸೌಭಾಗ್ಯ ಅಂತ ಹೇಳ್ಬೋದು. ಸೊ ಇಲ್ಲಿ ಎಲ್ಲಾ ರೀತಿಯಿಂದನೂ ನನಗೆ ಈ ವಾತಾವರಣನೇ ತುಂಬಾ ಇಷ್ಟ ಆಯ್ತು. You are almost close to nature ಇಲ್ಲಿ. ಸೊ ಈ ವಾತಾವರಣನ ನೀವು ಉಪಯೋಗಿಸ್ಕೊಂಡು ಇಂಥ ಸಂಪನ್ಮೂಲ ವ್ಯಕ್ತಿಗಳೇನಿದ್ದಾರೆ ಅದನ್ನ ಅವರ ತರಬೇತಿಯನ್ನ ನೀವು ಪಡ್ಕೊಂಡು ನೀವಿಲ್ಲಿಂದ ಹೊರಗೆ ಹೋಗುವಾಗ ನೀವುಗಳು ಒಬ್ಬ ಸಂಪನ್ಮೂಲ ವ್ಯಕ್ತಿಯಾಗಿ ಹೊರಗೆ ಹೋಗ್ಬೇಕು. ಸೊ ಆದಷ್ಟು ನೀವು ಈ ತರಬೇತಿ ಕಾರ್ಯಕ್ರಮದಲ್ಲಿ ಅಟ್ಮೋಸ್ಟ್ ನಾಲೆಜ್ನ ನೀವು ಪಡ್ಕೊಂಡು ಹೋಗ್ಬೇಕು. ಸೊ ಯಾವುದೇ ಒಂದು ವ್ಯಕ್ತಿ ಆಗಿರ್ಬೋದು, ಅವನ ಕೆಲಸದಲ್ಲಿ ಎಲ್ಲರೂ ಹೇಳ್ತಾರೆ 100% ಎಫರ್ಟ್ ಹಾಕಬೇಕು, 100% ಕೆಲಸ ಮಾಡಬೇಕು ಅಂತ. ಸೊ 100% ಎಫರ್ಟ್ ಹಾಕಬೇಕು ಅನ್ನೋವಾಗ ಏನ್ ಮಾಡಬೇಕು? ಎವ್ರಿ ಟೈಮ್ ಎಲ್ಲ there are so many challenges, 100% effort ಹಾಕ್ಲಿಕ್ಕೆ ಆಗೋದಿಲ್ಲ. ಸೊ ಏನ್ ಮಾಡಬೇಕು ಅಂತ ಹೇಳಿದ್ರೆ, ಸೊ ಫಸ್ಟ್ ಅಂಡ್ ಫಾರ್ಮೋಸ್ಟ್ ನನ್ನ ಪ್ರಕಾರ health is most important. If you are suffering from some ailment, obviously ನಿಮಗೆ ನೀವು 100% ಕೊಡೋದಕ್ಕೆ ಆಗೋದಿಲ್ಲ. So health first and foremost, health important. So ನಾನು ಎಲ್ರಿಗೂ ನಿಮಗೆ ಅಡ್ವೈಸ್ ಮಾಡೋದು, ಫಸ್ಟ್ ಇಂಪಾರ್ಟೆನ್ಸ್ ನಿಮ್ಮ ಲೈಫಲ್ಲಿ ನಿಮ್ಮ ಹೆಲ್ತ್ ಕೊಡಿ. ಆದಷ್ಟು ಒಳ್ಳೆ ಊಟ ಮಾಡಿ. ಈ ಒಂದು ಕ್ಷೇತ್ರಕ್ಕೆ ಬಂದಿದ್ದೀರಾ, ಇಲ್ಲಿ ನಿಮಗೆ ಎಲ್ಲದಕ್ಕೂ ನಿಮಗೆ ಪೂರಕವಾಗಿದೆ ಆಕ್ಚುಲಿ. ಸೊ ಒಳ್ಳೆ ಊಟ ಮಾಡ್ತೀರಾ, ಆರೋಗ್ಯಕರವಾದ ಊಟ ಮಾಡ್ತೀರಾ. ಸೊ ಇಲ್ಲಿ ಏನ್ ನೀವು ಇವತ್ತು ಕಲಿತೀರಾ ಅಲ್ಲ, ಅದನ್ನ ನಿಮ್ ಲೈಫ್ ಲಾಂಗ್ ಹಾಗೆ ಕಂಟಿನ್ಯೂ ಮಾಡಿ. ಸೊ ಒಳ್ಳೆ ಊಟ ಮಾಡಿ, ಆದಷ್ಟು ಮನೆ ಊಟ ಮಾಡಿ, ಹೊರಗಡೆ ಊಟ ಬಿಟ್ಬಿಡಿ, ಮನೆ ಊಟ ಮಾಡಿ, ಒಳ್ಳೆ ಊಟ ಮಾಡಿ. Plus every day at least 1 hour ಯೋಗ, ಧ್ಯಾನ ಮತ್ತೆ ಪ್ರಾಣಾಯಾಮಗೆ ಎತ್ತಿಡಿ, ಅಥವಾ any form of exercise at least 1 hour every day. So ನನ್ನ ಪ್ರಕಾರ ಒಳ್ಳೆ ಊಟ ಮತ್ತೆ exercise is most important. So health ನಿಮಗೆ ಚೆನ್ನಾಗಿದ್ರೆ ನೀವು ಏನ್ ಬೇಕಿದ್ರೂ ಸಾಧನೆ ಮಾಡ್ಬೋದು. ಅದು ಸೆಕೆಂಡ್ ಒನ್ ಬಂದು ಡಿಸಿಪ್ಲಿನ್ ಅಂಡ್ ಕನ್ಸಿಸ್ಟೆನ್ಸಿ. ನೀವು ಯಾವುದೇ ಸಕ್ಸಸ್ಫುಲ್ ಪರ್ಸನ್ ನ ಕೇಳಿ, ಅವರು ನೀವು ಕೇಳಿದ್ರೆ ಡಿಸಿಪ್ಲಿನ್ is most important. ಅವರು ಡಿಸಿಪ್ಲಿನ್ಡ್ ಲೈಫೇ ಅವರ ಸಕ್ಸಸ್ಗೆ ಕಾರಣ ಆಗಿರುತ್ತೆ. ಸೊ ಹಾಗಾಗಿ ಡಿಸಿಪ್ಲಿನ್ ಅಟ್ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಸುಮ್ಮನೆ ಲೈಕ್ ಎವ್ರಿ ಡೇ ಅಂದ್ರೆ ಒಂದು ಸೆಟ್ ರುಟೀನ್ ಇರಬೇಕು. ಎವ್ರಿ ಡೇ ನೀವು 5ಗೆ ಎದ್ದೇಳ್ತೀರಾ ಅಂದ್ರೆ ಇವನ್ ಸಂಡೇಸು 5ಗೆ ಎದ್ದೇಳ್ಬೇಕು. It is not that ರಜಾ ಇದೆ ಅಂತ you cannot extend your leisure, ಆ ಥರ ಎಲ್ಲ. ಒಂದು ಡಿಸಿಪ್ಲಿನ್ ಇರಬೇಕು ಅಂಡ್ ಕನ್ಸಿಸ್ಟೆನ್ಸಿ ಇರಬೇಕು. So first health, second discipline and consistency, and ಇನ್ನೂ ಒಂದು ನಿಮ್ದು ಒಂದು ಸೆಲ್ಫ್ಲೆಸ್ ಆಕ್ಷನ್. ಅಂದ್ರೆ ನೀವು ನಿಮ್ಮ ವರ್ಕಲ್ಲಿ you should not expect any result. ಅಂದ್ರೆ ರಿಸಲ್ಟ್ ಅಂದ್ರೆ ಎನಿ ಎಕ್ಸ್ಪೆಕ್ಟೇಷನ್ಸ್ ಇರಬಾರ್ದು. ನನಗೆ ಪ್ರಮೋಷನ್ ಸಿಗೋಕ್ಕೋಸ್ಕರ ನಾನು ಕೆಲಸ ಮಾಡಬೇಕು ಅಥವಾ ನಂಗೆ ಯಾರೋ ಅಪ್ರಿಸಿಯೇಷನ್ ಕೊಡ್ಲಿ ಅಂತ ಕೆಲಸ ಮಾಡಬೇಕು, ಆ ರೀತಿ ಇರಬಾರ್ದು. ಸೊ ಭಗವಾನ್ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮಫಲ ಹೇತುರ್ಭೂಹು ಮಾತೆ ಸಂಗೋಸ್ತ್ವ ಕರ್ಮಣಿ. ಅಂದ್ರೆ ನೀವು ಯಾವುದೇ ಒಂದು ಫಲನ ಅಪೇಕ್ಷೆ ಇಲ್ಲದೆ ನೀವು ನಿಮ್ಮ ಕೆಲಸನ ಮಾಡಬೇಕು. ನನ್ಗೇನೋ ಒಂದು ಅಪ್ರಿಸಿಯೇಷನ್ ಸಿಗತ್ತೆ ಅಥವಾ ನಂಗೆ ಪ್ರಮೋಷನ್ ಸಿಗತ್ತೆ ಅಂತ ಕೆಲಸ ಮಾಡಬೇಡಿ. ನಿಮಗೆ ಏನು ವರ್ಕ್ ಇದೆ ಅದನ್ನ ನೀವು 100% ಕೊಡಿ. ಅದ್ರಲ್ಲಿ ಸಿಗೋ ಸ್ಯಾಟಿಸ್ಫ್ಯಾಕ್ಷನ್ ನಿಮಗೆ ಅದು ಬೇರೆ ಲೆವೆಲ್ ಅಲ್ಲಿ ಇರುತ್ತೆ. ಅದಾದ್ಮೇಲೆ ನಿಮ್ಗೆ ನಾನು ಇನ್ನೊಂದು ಮಾತು ಹೇಳ್ಬೇಕು. ಸರ್ ಎಂ ವಿಶ್ವೇಶ್ವರಯ್ಯ ಅವರು ಒಂದು ಹೇಳ್ತಾರೆ, "It is better to work out rather than to rust out." ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಿ ನಿಮ್ಮ ನೀವು ರಸ್ಟ್ ಹಿಡ್ಕೊಳ್ಳೋ ಬದಲು ವರ್ಕೌಟ್, ಕೆಲಸ ಮಾಡಿ ಅಂತಂತ. ಏನೇ ಕೆಲಸ ಆಗಿರ್ಬೋದು, ಒಂದು ಸ್ಮಾಲ್, ಫಾರ್ ಎಕ್ಸಾಂಪಲ್, ನೀವು ಒಂದು ಎಂಥದೇ ಚಿಕ್ಕ ಕೆಲಸ ನೋಡಿ, ಎಲ್ಲ ಡಿಗ್ನಿಟಿ ಆಫ್ ಲೇಬರ್ ಇರಬೇಕು. ನೀವು ಯಾವ ಕೆಲಸ ಇಲ್ಲಿ ಮೇಲು ಕೀಳು, ಎನಿ ಕೆಲಸ ಇರ್ಬೋದು. ಈವನ್ ವಿಶ್ವೇಶ್ವರಯ್ಯ ಅವ್ರು ಹೇಳ್ತಾರೆ, ಜಸ್ಟ್ ಒಂದು ಸ್ಮಾಲ್ ರೈಲ್ವೆ ಕ್ರಾಸಿಂಗ್ ಕ್ಲೀನ್ ಮಾಡೋದು ನಿಮ್ ಕೆಲಸ ಅಂತ ಅನ್ಕೊಳ್ಳಿ. ಅದನ್ನು ಕೂಡ ನೀವು 100% ಕ್ಲೀನ್ ಮಾಡ್ಬೇಕು, ಕರೆಕ್ಟಾಗಿ ಮಾಡಬೇಕು. ಯಾಕೆಂತಂದ್ರೆ ಆ ಒಂದು ರೈಲ್ವೆ ಕ್ರಾಸಿಂಗ್ ನ ನೀವು ಯಾವ ರೀತಿ ಕ್ಲೀನ್ ಮಾಡಬೇಕು ಅಂದ್ರೆ, ಇಡೀ ವರ್ಲ್ಡ್ ಅಲ್ಲಿ ಯಾವುದೇ ರೈಲ್ವೆ ಕ್ರಾಸಿಂಗ್ ಅಷ್ಟು ಕ್ಲೀನ್ ಆಗಿರ್ಬಾರ್ದು ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಂಡು ನೀವು ಅದನ್ನ ಕ್ಲೀನ್ ಮಾಡಬೇಕು. ಸೊ ನೀವು ಮಾಡೋ ಪ್ರತಿ ಒಂದು ಕೆಲಸದಲ್ಲೂ ನಿಮ್ಮ 100% ಇರಬೇಕು ಮತ್ತೆ ಫಲವನ್ನ ಅಪೇಕ್ಷಿಸಬೇಡಿ. ಸೊ ನೀವ್ ಏನ್ ಮಾಡ್ತೀರಲ್ಲ 100%, ನಿಮ್ಗೆ ಏನೇನ್ ಬರ್ಬೇಕೋ ಅದು ತಂತಾನೆ ಬರುತ್ತೆ. ಅದಾಗಿ ಐಪ್ಯಾಡು, ಟ್ಯಾಬ್ಲೆಟ್ಸ್ಗಳು ಏನಿದೆ ಅದನ್ನ ಪಾಸಿಟಿವ್, ಕನ್ಸ್ಟ್ರಕ್ಟಿವ್ ಪರ್ಪಸ್ಸಿಗೆ ಯೂಸ್ ಮಾಡಿ. ಸುಮ್ಮನೆ ಅದನ್ನ ಆಸ್ ಅ ಸ್ಟ್ರೆಸ್ ಬಸ್ಟರು ಅಥವಾ ಜಸ್ಟ್ ಒಂದು ಬ್ರೇಕಿಗೆ ಅಂತ ಯೂಸ್ ಮಾಡಬೇಡಿ. ಸೊ ಬ್ರೇಕಿಗೆ ನೀವು ನಿಮ್ಮ ವರ್ಕ್ ಅಲ್ಲಿ ಆಬ್ವಿಯಸ್ಲಿ ಅಟ್ ಅ ಸ್ಟ್ರೆಚ್ ಯಾರು ವರ್ಕ್ ಮಾಡೋಕ್ಕಾಗಲ್ಲ. ಬ್ರೇಕ್ ಬೇಕು ಅಂದ್ರೆ you just go out, ಒಂದು ವಾಕ್ ಮಾಡಿ, ಫ್ರೆಶ್ ಏರ್ ತಗೊಳ್ಳಿ, ಸ್ಟ್ರೆಚಸ್ ಮಾಡಿ, ಪ್ರಾಣಾಯಾಮ ಮಾಡಿ, ಒಂದು 10 ನಿಮಿಷ ಮೆಡಿಟೇಷನ್ ಮಾಡಿ. ಸೊ ಅದು ನಿಮ್ಮ ನೆಕ್ಸ್ಟ್ ವರ್ಕಿಗೆ ತುಂಬಾ ನಿಮಗೆ ನಿಮ್ಮ ಪ್ರೊಡಕ್ಟಿವಿಟಿ ಇಂಪ್ರೂವ್ ಆಗುತ್ತೆ. ಸೊ ಆದಷ್ಟು ಈ ಮೊಬೈಲ್ ಫೋನು, ಡಿಸ್ಟ್ರಾಕ್ಷನ್ಸ್, ಸೋಷಿಯಲ್ ಮೀಡಿಯಾ ಆದಷ್ಟು ದೂರ ಇರಿ. ಅಂದ್ರೆ ಬೇರೆ ಇನ್ನ ಪಾಸಿಟಿವ್ ವೇ ಮಾತ್ರ ಅದನ್ನ ನೀವು ಯೂಸ್ ಮಾಡಿ. ಆಮೇಲೆ ನಿಮ್ಮ ಪ್ರಿಯಾರಿಟೈಸ್.
ಎಕ್ಸ್ಕ್ಯೂಸ್ ಮೀ, ನಿಮ್ಮ ಟಾಸ್ಕ್ಗಳನ್ನ ಆಬ್ವಿಯಸ್ಲಿ ಈ ತರ ಸಂಸ್ಥೆಯಲ್ಲಿ ವರ್ಕ್ ಮಾಡುವಾಗ ಇಷ್ಟು ಸೌಹಾರ್ದ ಸೊಸೈಟೀಸ್ಗಳಿದಾವೆ. ಸೊ ಕೆಲಸ ಇದು ಒಂಥರ ಅರಿಯದ ಮುಗಿಯದ ಕೆಲಸಗಳು ಇದ್ದೇ ಇರುತ್ತೆ. ಸೊ ಯಾವುದು ಮುಗಿಯಲ್ಲ ಇಲ್ಲಿ, ಬಟ್ ಸರ್ಟೆನ್ ಥಿಂಗ್ಸ್ ನೀವು ಮಾಡಲೇಬೇಕಾಗುತ್ತೆ. ಸೊ ನಿಮ್ಮ ಟಾಸ್ಕ್ನ, ಯಾವ ಟಾಸ್ಕ್ನ ಫಸ್ಟ್ ಮಾಡಬೇಕು ಅನ್ನೋದನ್ನು ನೀವು ಪ್ರಿಯಾರಿಟಿ ಇಟ್ಕೊಳ್ಳಿ. ಆಮೇಲೆ ನಿಮ್ಮ ನೀವು ರೆಗ್ಯುಲರ್ ಇವ್ಯಾಲ್ಯೂಯೇಷನ್ ಮಾಡ್ಕೊಳ್ಳಿ. ಸೊ ಯಾವ ರೀತಿ
ಕುಟುಂಬದೊಳಗೆ ಸೌಹಾರ್ದವನ್ನ ಪಡ್ಕೊಂಡ್ರೆ ನಮ್ಮ ಗುಣಾತ್ಮಕವಾದಂತ ಕೆಲಸವನ್ನ ಮಾಡಲಿಕ್ಕೆ ಸಾಧ್ಯ ಇದೆ. ಅದನ್ನು ಕೂಡ ಈ ಆವರಣನೇ ಅದಕ್ಕೆ ಹೆಚ್ಚು ಪೂರಕವಾಗಿ ಕೆಲಸ ಮಾಡುತ್ತೆ ಅನ್ಸುತ್ತೆ. ಜೊತೆಗೆ ಸ್ವಾಮೀಜಿಗಳ ಮಾರ್ಗದರ್ಶನ ಮತ್ತು ಅವರ ಪ್ರೀಚಿಂಗ್ಸ್ ಅವುಗಳೆಲ್ಲ ನಾವು ಕನೆಕ್ಟಿವಿಟಿ ಆಗ್ತೀವಿ. ಈಗ ಅದು ಲೈಬ್ರರಿ ಜೊತೆ ಆಗಿರ್ಬೋದು, ಅವರ ಬೇರೆ ಬೇರೆ ಭಾಷಣಗಳ ಜೊತೆ ಆಗ್ಬೋದು, ಅವೆಲ್ಲ ನಮ್ಗೆ ಅನುಕೂಲ ಮಾಡುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ, ವಿಶೇಷವಾಗಿ ನಾವೆಲ್ಲರೂ ಕೂಡ ನಾವು ಮೊನ್ನೆ ತಾನೇ ನಂಜನಗೌಡರು ನಾವೆಲ್ಲರೂ ಕೂಡ ಯುರೋಪ್ ಪ್ರವಾಸವನ್ನ ಮಾಡ್ತೀವಿ. ಎಲ್ಲಿ ಹೋದಾಗ ಏನು ಒಳ್ಳೆ ತಗೋಬೇಕು ಅನ್ನೋದು ವಿಚಾರಗಳು ಸಾಕಷ್ಟಿರ್ತವೆ. ನನಗೆ ಅದು ತುಂಬಾ ದೊಡ್ಡ ವಿಚಾರ ಅನಿಸದೆ ಹೋದ್ರು ಗುಣಾತ್ಮಕತೆಯಲ್ಲಿ ದೊಡ್ಡ ವಿಚಾರ ಅನ್ನುವಂಥದ್ದು ತುಂಬಾ ಇರ್ತವೆ ಅನ್ನುವಂಥದ್ದು ಎಲ್ಲಿ ಅನಿಸ್ತು ಅಂತಂದ್ರೆ, ನಾವು ಡ್ರೈವಿಂಗ್ ಆಸ್ಪೆಕ್ಟ್ ಅಲ್ಲಿ ಯಾರೋ ನೋಡಬೇಕಾದ್ರೆ compulsory time discipline and time management ಮತ್ತೆ ಸ್ಟ್ರಿಕ್ಟ್ ಅವರ್ಸ್ ಆಫ್ ಡ್ರೈವಿಂಗ್, ಇಷ್ಟೇ ಮಾಡಬೇಕು, ಹೀಗೆ ಮಾಡಬೇಕು. ನಮಗೆಲ್ಲ ಆಶ್ಚರ್ಯ ಆಗ್ತಿತ್ತು. ನಾನು ಯಾಕೆ ಈ ಮಾತನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ಎಲ್ಲ ವರ್ಗದ ಅಧಿಕಾರಿಗಳಿದ್ದೀರಿ ಅಲ್ಲಿ, ಸಿಇಒ ಇಂದ ಹಿಡಿದು ಕೊನೆಯ ವ್ಯಕ್ತಿಯವರೆಗೂ ಇಲ್ಲಿದ್ದೀರಿ. ಈ ಸಂಯಮತೆ ದೃಷ್ಟಿಯಲ್ಲಿ ಒಂದು ಲೇಬರ್ ಆಫ್ ಡಿಗ್ನಿಟಿ ಏನಿದೆಯೋ ಆ ಡ್ರೈವರ್ನ ಡ್ರೈವರ್ ಅಂತ ನಾವು ಇಲ್ಲಿ ಹೆಂಗ್ ನೋಡ್ತೀವೋ ಅದರಿಂದ ಆಚೆ ಕ್ಯಾಪ್ಟನ್ ಅಂತ ಹೇಗೆ ನೋಡ್ತಾರೆ ಅಂತ ನಮ್ಮ ಮನಸ್ಸಿಗೆ ತುಂಬಾ ಅನಿಸ್ತಾ ಇತ್ತು. ಆತನ ಡಿಸಿಪ್ಲಿನ್ ನಾವು ಹೋಲ್ ಯುರೋಪ್ ನಲ್ಲಿ ಇದ್ದಾಗ ಒಂದೇ ಒಂದು ಹಾರನ್ ಮಾಡದೆ ಡ್ರೈವ್ ಮಾಡದೆ ಸೂಕ್ಷ್ಮ ಸಣ್ಣ ವಿಚಾರ ಇರ್ಬೋದು, ಆದ್ರೆ ಆ ರೀತಿ ಸಾಧ್ಯನಾ ಅಂತಂದ್ರೆ ನಮ್ಗೆ ಪ್ರಶ್ನೆಯಲ್ಲಿ ನಮ್ಮ ದೇಶದಲ್ಲಿ ನಮ್ಮ ವಾತಾವರಣದಲ್ಲಿ ಹಾಗಾದ್ರೆ ನಾವು ಇನ್ನೂ ಎಲ್ಲೋ ಬಹಳಷ್ಟು ಅಳವಡಿಸ್ಕೋಬೇಕಾಗಿದೆ ಅನ್ನೋದು ಅನಿಸ್ತಾ ಇತ್ತು. ಆಮೇಲೆ ಅಲ್ಲಿ ಜನ ಸ್ಟ್ರಿಕ್ಟ್ ಆಗಿ ಅಷ್ಟು ಅವರ್ಸ್ಗಳು ಕೆಲಸ ಮಾಡ್ತಿದಾರಲ್ಲ, ಇಷ್ಟೇ ಜನರಲ್ಲಿ ಇಷ್ಟು ಭೌಗೋಳಿಕವಾದಂತಹ ದೊಡ್ಡ ಪ್ರದೇಶಗಳನ್ನ ಇಷ್ಟು ಡಿಸಿಪ್ಲಿನ್ಡ್ ಆಗಿ ಹೇಗೆ ನಡೆಸ್ತಾರೆ ಅನ್ನೋದು ಒಂದು ಪ್ರಶ್ನೆ ಇತ್ತು. ಅಲ್ಲೆಲ್ಲ ನೋಡಿದಾಗ ನಮ್ಗನ್ಸುತ್ತೆ ಏನಂದ್ರೆ, ಎಫೆಕ್ಟಿವ್ ವರ್ಕಿಂಗ್ ಅಂದ್ರೆ ನಾನು ಎಷ್ಟು ಗಂಟೆ ಕೆಲಸ ಮಾಡ್ತೀವಿ ಅನ್ನೋದಲ್ಲ, ಅಷ್ಟು ಗಂಟೆ ಒಳಗೆ ಎಷ್ಟು ಗುಣಾತ್ಮಕವಾದಂತ ಡೆಲಿವರ್ ಮಾಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್. ಒಂದು ಆ ದೇಶಗಳ ಅಭಿವೃದ್ಧಿಲಿರ್ಬೋದು, ಇವತ್ತಿನ ನಡೆಯಲಿರ್ಬೋದು ಕಾರಣ ಆಗುತ್ತೆ. ನಮಗೆ ವೈಚಾರಿಕವಾಗಿ ಬೇರೆ ಬೇರೆ ವಿಚಾರಗಳಲ್ಲಿ ನಾವು ಬೇರೆ ಇರ್ಬೋದು, ಅವ್ರು ಬೇರೆ ಇರ್ಬೋದು, ಆದ್ರೆ ಯಾವುದೇ ಒಳ್ಳೇದನ್ನ ಯಾರ ಹತ್ರ ಇದ್ರೂ ಸ್ವೀಕರಿಸಬೇಕು ಅನ್ನೋದು ಅಲ್ಲಿ ನೋಡಿದಾಗ ನನ್ಗೆ ಅನಿಸ್ತಾ ಇತ್ತು. ನಾನು ಇಲ್ಲಿ ಬಂದ ಮೇಲೆ IT companies ಈ ಇವ್ರುಗಳ ಒಂದು ಮೂರ್ನಾಲ್ಕು ಜನ ನಿನ್ನೆ ಮೊನ್ನೆ ಒಂದಷ್ಟು ನನಗೆ ಯಾವುದೋ ಕಾರಣದಲ್ಲಿ ಭೇಟಿ ಮಾಡುವ ಅವಕಾಶ ಬಂದಿತ್ತು. ನಾನು ಅವ್ರು ಚರ್ಚೆ ಮಾಡ್ತಾ ಇದ್ದೆ. ಅವ್ರು ಹೇಳ್ತಾ ಇದ್ರು, ನಮ್ಮ ಏನ್ ಎಂಪ್ಲಾಯೀಸ್ ಇದ್ದಾರೋ ಮತ್ತು ಯುರೋಪ್ ಕಳಿಸುವಂತ ಎಂಪ್ಲಾಯೀಸ್, ಅಮೆರಿಕ ಕಳಿಸುವ ಎಂಪ್ಲಾಯೀಸ್ ನ ಮಾನದಂಡಗಳನ್ನ ಅವರು ಎಫೆಕ್ಟಿವ್ ಡೆಲಿವರಿಂಗ್ ಅನ್ನುವಂಥ ಪಾಯಿಂಟ್ಗಳನ್ನ, ನಾರ್ಮ್ಸ್ಗಳಿಟ್ಟು ಅದ್ರ ಮೇಲೆ ನಾವು ಕಳಿಸಬೇಕಾಗಿರುತ್ತೆ ಅನ್ನುವಂಥ ಮಾತನ್ನ ಹೇಳಿದ್ರು. ಅಂದ್ರೆ ನನಗೇನನ್ನಿಸ್ತು ಅಂದ್ರೆ, ನಾವು 140 ಕೋಟಿ ಜನನು ಕೆಲಸ ಮಾಡ್ತೀವಿ, ಆದ್ರೆ ಎಲ್ಲರೂ ಎಷ್ಟೋ ಕೆಲಸ ಮಾಡ್ತೀವಿ, ಆದ್ರೆ ಇರುವ ಅವಧಿಯೊಳಗೆ ಎಷ್ಟು ಗುಣಾತ್ಮಕವಾದಂತ ಎಫೆಕ್ಟಿವ್ ಕನ್ವರ್ಟ್ ಆಗುವಂತ ಕೆಲಸ ಮಾಡ್ತೀವಿ ಅನ್ನೋದು. ಆದ್ರೆ ಈ ದೇಶವನ್ನ ಇವತ್ತೇನಿದೆಯೋ ಇದಕ್ಕಿಂತ ಇನ್ನು 100 ಪಟ್ಟು ಬೆಳೆಸಲಿಕ್ಕೆ ಸಾಮರ್ಥ್ಯ ನಮ್ಮಲ್ಲಿದೆ. ಅದು ಜನಸಂಖ್ಯೆ ಸ್ಟ್ರೆಂತ್ ಆಗಿದೆ. ಆ ಸ್ಟ್ರೆಂತ್ ಎಫೆಕ್ಟಿವ್ ಗುಣಾತ್ಮಕವಾದಂತ ವ್ಯವಸ್ಥೆ ಜೊತೆಗೆ ಜೋಡಿಸ್ಕೊಳ್ಳುವಂಥದಕ್ಕೆ ಈ ತರಬೇತಿಗಳು ತುಂಬಾ ಅಗತ್ಯತೆ. ಇಲ್ಲಿ ನಮಗೆ ಬಂದಂತ ಅಧಿಕಾರಿಗಳು, ಬಂದಂತ ರಿಸೋರ್ಸ್ ಪರ್ಸನ್ಗಳು ತಿಳಿಸುವಂತ ವಿಚಾರಗಳು ತುಂಬಾ ವಿಚಾರ ನಮ್ಗೆ ಗೊತ್ತಿರುತ್ತೆ. ಅದು ಗೊತ್ತಿರೋದ್ರಲ್ಲಿ ಪರಿಪೂರ್ಣವಾಗಿ ಅದೇ ರೀತಿ ಗೊತ್ತಿರಲ್ಲ. ಆ ಪರಿಪೂರ್ಣತೆಯನ್ನ ಕನೆಕ್ಟ್ ಮಾಡೋಕ್ಕಾಗಿ ಆ ರಿಸೋರ್ಸ್ ಪರ್ಸನ್ಗಳನ್ನ ನಿಮ್ಮೆಲ್ಲರ ಜೊತೆ ಸೇರಿಸುವಂತ ಪ್ರಯತ್ನ ಇಲ್ಲಾಗ್ತಿದೆ. ಒಂದು ರಾಮಕೃಷ್ಣ ಆಶ್ರಮದ ಸ್ವಾಮೀಜಿ ಒಂದು ಅವಧಿ ಇದೆ ಅನ್ನೋದು ನಾನು ಕೇಳಿದೆ. ಗುಣಾತ್ಮಕವಾದಂತ ಕುಟುಂಬ ಪದ್ಧತಿ ಏನಿದೆಯೋ ನಮ್ದು, ಅದು ಹೊರನೋಟಕ್ಕೆ ಆ ಚೌಕಟ್ಟಿದೆ. ಅದರ ಮನಸ್ಸಿನೊಳಗೆ ಎಲ್ಲೋ ಒಂದ್ ಕಡೆ ಮನಃಶಾಂತಿ ಕೊರತೆ ಇರ್ತಕ್ಕಂಥ ಇವತ್ತಿನ ಆಧುನಿಕ ಪ್ರಪಂಚದ ವಿಚಾರಗಳು ನಮ್ಮ ಕುಟುಂಬದೊಳಗೆ ಬಂದಿವೆ. ಇವತ್ತೆಲ್ಲೋ ಒಂದ್ ಕಡೆ ಮನುಷ್ಯನ ಇತಿಮಿತಿ ಮೀರಿ ನಾವು ಆಸೆಗಳನ್ನ ಪಡುವಂಥದ್ದು ಇವೆಲ್ಲವೂ ಕೂಡ ಎಲ್ಲರ ಮೇಲೂ ಪರಿಣಾಮ ಬೀರ್ತಾ ಇದೆ. ಆದ್ರೆ ಈ ನೂರ ಇಲ್ಲಿ ಏನ್ ಬಂದಿದ್ದಾರೋ ಇವರಿಗೆ ಇವ್ರು ಕೊಡುವಂತ ಮಾರ್ಗದರ್ಶನವನ್ನು ನೀವು ಪಡೆದ್ರೆ ಸುಂದರವಾದಂತ ಬದುಕನ್ನ ನಾವಿರುವ ಇತಿಮಿತಿಯಲ್ಲಿ ಹೇಗೆ ಬದುಕಬೇಕು ಅನ್ನೋದನ್ನ ಕಲಿಯುವಂತ ದೊಡ್ಡ ಅವಕಾಶ ಈ ಆವರಣ ಮತ್ತು ಈ ಆಶ್ರಮ ನಿಮ್ಗೆ ಕೊಡುತ್ತೆ ಅನ್ನೋದನ್ನ 100ಕ್ಕೆ 100 ಭರವಸೆ ನಾನು ಕೊಡೋಕೆ ಸಾಧ್ಯ ಇದೆ. ಯಾರು ಸ್ವೀಕರಿಸ್ತೀವಿ, ಯಾರು ಅಳವಡಿಸ್ಕೊಳ್ತೀವಿ, ಅವರಿಗೆ ಅದನ್ನ ಪ್ರೀತಿಪೂರ್ವಕವಾಗಿ ಅದನ್ನ ಪಡ್ಕೊಳ್ಳೋಕೆ ಸಾಧ್ಯ ಆಗತ್ತೆ ಅನ್ನುವಂಥ ಅಂಶವನ್ನು ಹೇಳ್ತಾ.